Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಿಮ್ಮ ಶ್ರೀನಿವಾಸ್ ಗುರುಜಿಯ ಅನಂತ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಈ May ತಿಂಗಳು ನಾವೆಲ್ಲರೂ ಸಹ ಅತ್ಯಂತ ಸಂತಸ ಸಂಭ್ರಮವನ್ನು ಪಡುವಂತಹ ಶುಭ ಮಾಸ ಈ May ತಿಂಗಳು ಮಾಸ. May ತಿಂಗಳಲ್ಲಿ 5 ಗ್ರಹಗಳ ಬದಲಾವಣೆಗಳು, 5 ರಾಶಿಗೆ ಪ್ರವೇಶ. ಇದರಿಂದ ಅತ್ಯಂತ ಯೋಗ ಬಲದಿಂದ ಕೂಡಿರುವಂಥ ದಿನಗಳು ಈ May ತಿಂಗಳಲ್ಲಿ ಆರಂಭವಾಗುತ್ತೆ. ಅದು 14ನೇ ತಾರೀಕು ಬದಲಾವಣೆಯಾಗುವಂತಹ ರವಿ, 14ನೇ ತಾರೀಕು ಬದಲಾವಣೆಯಾಗುವಂತಹ ಗುರು, 18ನೇ ತಾರೀಕು ಬದಲಾವಣೆಗೊಳ್ಳುವಂತಹ Rahu ಮತ್ತು ಕೇತು, 23ಕ್ಕೆ ಬದಲಾವಣೆಯಾಗುವಂತಹ ಬುಧಗ್ರಹ. ಈ 5 ರಾಶಿಯವರು ಸಹ ಉತ್ತಮ ಯೋಗ ಫಲದಿಂದ ಕೂಡಿರ್ತೀರಿ. ಆ ಫಲಗಳು ಹೆಂಗಿದೆ ಅಂತ ನೋಡುವಂತಹ ಒಂದು ಸಮಯ, ಒಂದು ಸಂದರ್ಭ. ಈ ಸಂದರ್ಭಗಳಲ್ಲಿ ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ಯೋಗ ಫಲವನ್ನು ಯಾವ್ಯಾವ ರಾಶಿ ತಂದು ಕೊಡುತ್ತೆ ಅಂತ ನೋಡೋಣ ಬನ್ನಿ. ಇದರಲ್ಲಿ Kumba Rashi. ಈ Kumba Rashi ಯಲ್ಲಿ 2.5 ವರ್ಷಗಳಿಂದಲೂ ಸಹ ಶನಿಯ ಕಂಟಕದಲ್ಲಿ ಕೂಡಿದಂತಹ Kumba Rashi, ಮಿತ್ರನು ಶತ್ರುವಾಗಿ ಕಾಡಿದಂತಹ ದಿನಗಳನ್ನು ಕಳೆದಂತಹ Kumba Rashi, ಎಲ್ಲೋದ್ರೂ ಸಹ ಅವಮಾನಗಳನ್ನು, ಅಪಮಾನಗಳನ್ನು, ಕೀರ್ತಿ ಭಂಗವನ್ನು ಕಂಡಂತಹ Kumba Rashi, ಕೋಪದ ವಾತಾವರಣಗಳಿಂದ ನಾನಾ ಅವಘಡಗಳನ್ನು ಮಾಡಿಕೊಂಡಂತಹ Kumba Rashi, ಒಂದನ್ನು ಮಾಡೋಕ್ಕೋದ್ರೆ ಮತ್ತೊಂದು ಸಮಸ್ಯೆಗಳು ನಮ್ಮ ಹೆಗಲನ್ನು ಹೇರ್ತಿದ್ದಂತಹ Kumba Rashi. ಇದರಿಂದ ಬದಲಾವಣೆಗಳನ್ನು ಕಾಣುವಂತಹ ಸಮಯ ಈಗ ಆರಂಭಗೊಂಡಿರುವಂತಹ ರಾಶಿಯೂ Kumba Rashi. ಜನ್ಮದಲ್ಲಿ ಇದ್ದಂತಹ ಶನಿಗ್ರಹ ಬದಲಾವಣೆಗೊಂಡಿದ್ದಾರೆ. 5 ವರ್ಷಗಳಿಂದ ಸಾಡೇಸ ಶನಿಯ ಕಾಟವನ್ನು ಅನುಭವಿಸಿದಂತಹ Kumba Rashi ಒಂದು ರೀತಿಯಾದಂತಹ ನಿರಾಳತೆಯನ್ನು, ಒಂದು ರೀತಿಯಾದಂತಹ ಸಮಾಧಾನಕರವಾದಂತಹ ವಾತಾವರಣಗಳು ಈ May ತಿಂಗಳಿಂದ ಬದಲಾವಣೆಗೊಂಡು ಈ May ತಿಂಗಳಿಂದ ಒಂದು ರೀತಿಯಾದಂತಹ ಸಮಾಧಾನಕರವಾದಂತಹ ವಾತಾವರಣವನ್ನು ನಿರ್ಮಾಣವನ್ನು ಮಾಡುತ್ತೆ. ಅದು ಏನಕ್ಕಾಗಿ ಅಂದರೆ, ನಿಮ್ಮ ರಾಶಿಗೆ, Kumba Rashi ಗೆ ಪ್ರವೇಶವಾಗ್ತಿರುವಂಥ ಗ್ರಹ ಯಾರು ಅಂತ ಅಂದರೆ ಅದು Rahu ಗ್ರಹ. ಶನಿಯ ಮಿತ್ರನಾದಂಥವನು Rahu. ಈ Rahu ಗ್ರಹ ಯಾವಾಗ ಮಿತ್ರನ ಮನೆಗೆ ಬರ್ತಾನೆ, ಈ Kumba Rashi ಯವರಿಗೆ ಮಿತ್ರರಿಂದ ಸಹಕಾರ ಸಹಯೋಗ ಸಿಗುವಂತಹ ವಾತಾವರಣಗಳು, ಕೋಪವು ಶಮನವಾಗುವಂತಹ ವಾತಾವರಣಗಳು, ಅಡೆತಡೆಗಳಿಂದ ಕೂಡಿದಂತಹ ವ್ಯವಹಾರದಲ್ಲಿ ಸ್ವಲ್ಪ ಪ್ರಗತಿಯನ್ನು ಕಾಣುವಂತಹ ವಾತಾವರಣಗಳು, ನಮ್ಮನ್ನು ಹೀಯಾಳಿಸಿ ನಿಮಗೆ ಸಮಸ್ಯೆಯನ್ನು ಕೊಟ್ಟಂತಹ ವ್ಯಕ್ತಿಗಳಿಗೆ ಒಂದು ರೀತಿಯಾದಂತಹ ಸಪೋರ್ಟ್ ಮಾಡುವಂತಹ ರೀತಿಯಲ್ಲಿ ಬರುವಂಥ ಒಬ್ಬ ಮಿತ್ರ, ನಿಮ್ಮ ಕಷ್ಟಕ್ಕೆ ನೆರವಾಗುವಂತಹ ಒಬ್ಬ ವ್ಯಕ್ತಿ, ಅದು ನಿಮಗೆ ನಿಮ್ಮ ಕುಟುಂಬದಲ್ಲಿ ಒಂದು ರೀತಿಯಾದಂತಹ ಆ ನೀರಿನಲ್ಲಿ ಮುಳುಗುವಂತಹ ಸಂದರ್ಭದಲ್ಲಿರುವಂಥವರಿಗೆ ಒಂದು ಗರಿಕೆ ಕಲ್ಲು ಸಿಕ್ಕಿದ್ರೂ ಸಹ ಆ ಗರಿಕೆಯಿಂದ ಹಿಡಿದು ನಾವು ಮೇಲೆತ್ತಿ ಬರುವಂತಹ ವಾತಾವರಣಗಳು ನಿರ್ಮಾಣವಾಗುತ್ತೆ. ಅಂತಹ ಸಮಯವನ್ನು ಕಂಡಂತಹ Kumba Rashi ವರೆಗೆ ಒಂದು ರೀತಿಯಾದಂತಹ ಸಹಕಾರವನ್ನು ನೀಡುವಂತಹ ಗ್ರಹ ರಾಶಿಯಾಗಿ ಬಂದಂಥದ್ದು ಇದೇ ರಾಹುಗ್ರಹ. ಈ ರಾಹುಗ್ರಹದ ಪ್ರವೇಶದಿಂದ ಒಂದು ರೀತಿಯಾದಂತಹ ಚೈತನ್ಯ ನಿಮಗೆ ಆರಂಭಗೊಳ್ಳುತ್ತೆ Kumba Rashi ವರೆಗೆ. Kumba Rashi ಗೆ ಹಾಗಾದರೆ ಇನ್ನೂ 7.5 ಇದೆಯಲ್ಲ ಗುರುಗಳೇ? ಖಂಡಿತವಾಗಿ 7.5 ಇನ್ನೂ 2.5 ವರ್ಷಗಳ ಕಾಲ ಇದೆ. ಅತಿಯಾದಂತಹ ಸೋಂಬೇರಿತನ, ಅತಿಯಾದಂತಹ ಮೊಂಡುತನ, ಯಾವಾಗಲೂ ಸಹ ನಿದ್ರೆ ಆವರಿಸ್ಕೊಳ್ಳುವಂಥದ್ದು, ಒಂದು ರೀತಿಯಾದಂತಹ ನಿರ್ಲಕ್ಷ್ಯವನ್ನು ನೋಡುವಂಥದ್ದು, ಒಂದು ರೀತಿಯಾದಂತಹ ಯಾವುದಕ್ಕೂ ಸಹ ನಮಗೆ ಇಂಟ್ರೆಸ್ಟ್ ಇಲ್ದಲೆ, ಯಾವುದಕ್ಕೂ ಸಹ ಗಮನವನ್ನು ಹರಿಸದೆ ನಾವು ನಮ್ಮ ಪಾಡಿಗೆ ನಾವು ಆದರೆ ಆಗುತ್ತೆ ಬಿಡು, ಹೋದರೆ ಹೋಗುತ್ತೆ ಬಿಡು ಅನ್ನುವಂತಹ ನೆಗ್ಲೆಕ್ಟ್ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಬಂದಂತಹ ಈ Kumba Rashi ವರೆಗೆ May ತಿಂಗಳಿಂದ ಒಂದು ರೀತಿಯಾದಂತಹ ಸಪೋರ್ಟ್ ಗ್ರಹ ನಿಮಗೆ ಬಂದು ಒಂದು ರೀತಿಯಾದಂತಹ ಸಂಕಷ್ಟಗಳಿಂದ ಒಂದು 40%, 40% ನೀವು ಬದಲಾವಣೆಗಳನ್ನು ಗೊಳ್ತೀರಿ. 40% ನಿಮಗೆ ಅನುಕೂಲಗಳನ್ನು ಕಾಣುವಂತಹ ದಿನಗಳು ಈ May ತಿಂಗಳಿಂದ Kumba Rashi ಗೆ ಆರಂಭಗೊಳ್ಳುತ್ತೆ. ಏನಕ್ಕೆ ಅಂತ ಅಂದರೆ ನಿಮಗೆ ಅನುಕೂಲವನ್ನು ಮಾಡುವುದಕ್ಕೋಸ್ಕರವಾಗಿ ರಾಹುಗ್ರಹ ಮಿತ್ರರಾಗಿ ಪ್ರವೇಶವನ್ನು ಮಾಡ್ತಾರೆ. ಆದ್ದರಿಂದ ಈ Kumba Rashi ಯವರು ಆದಷ್ಟು ಸಹ ರಾಹುವಿಗೆ ಸಂಬಂಧಪಟ್ಟಂಥ ಉಪಾಸನೆಗಳನ್ನು, ನವಗ್ರಹಗಳಲ್ಲಿ ರಾಹುಗ್ರಹ ಆರಾಧನೆಯನ್ನು ಮಾಡುವುದನ್ನು ಅಭ್ಯಾಸವನ್ನು ಮಾಡಿಕೊಳ್ಳಿ. Rahu ದೋಷದಲ್ಲಿದ್ದಾಗ ನಾವು ಯಾವಾಗಲೂ ಸಹ ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನವನ್ನು ಮಾಡ್ತಿರ್ತೀವಿ. ಅದೇ ರೀತಿಯಾಗಿ ಧರ್ಮಸ್ಥಳಕ್ಕೆ ಹೋದರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತೀವಿ, ತಿರುಪತಿಗೆ ಹೋದರೆ ಕಾಳಹಸ್ತಿಗೆ ಹೋಗಿರ್ತೀವಿ. ಈ ಹತ್ರದಲ್ಲೆಲ್ಲಾದರೂ ಸಹ ನಿಮಗೆ ಅಂತಹ ಕ್ಷೇತ್ರಗಳಿದ್ದರೆ ಆ ಕ್ಷೇತ್ರಗಳ ದರ್ಶನವನ್ನು ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಈ Kumba Rashi ಯವರಿಗೆ ಇನ್ನೂ ಅನುಕೂಲಕರವಾದಂಥ ದಿನಗಳು ಆರಂಭವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಬಹುದು. ನಮಸ್ಕಾರ.